ಬೀಗ ಹಾಕಿ ಸೊಪ್ಪು ಹೋಗಿದ್ದೀನಿ ಸರ್. ಕಲ್ಸ್ತನ ಮಾಡಿದ್ದೀನಿ.
ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭವನ್ನ ಬಳಸಿಕೊಂಡು ಬೀಗದ ಕೀಲಿ ತೆಗೆದು ಕಳ್ಳತನ ನಡೆಸಿರುವಂತಹ ಘಟನೆ ಪಾವಗಡ ತಾಲೂಕಿನ ಕಿಲಾರ್ಲಹಳ್ಳಿ ತಾಂಡದಲ್ಲಿ ಶನಿವಾರ ಮಧ್ಯಾಹ್ನ ನಡೆದಿದೆ. ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸ್ತಾ ಇರೋ ತಿಪ್ಪೇಸ್ವಾಮಿ ನಾಯಕ ತಂದೆ ತಿಮ್ಮನಾಯಕ ಅವರ ಮನೆಯಲ್ಲಿ ಈ ಕೃತ್ಯ ನಡೆದಿದೆ. ಶನಿವಾರ ಮಧ್ಯಾಹ್ನ ತಿಪ್ಪೇಸ್ವಾಮಿ ನಾಯಕ ಅವರ ಕುಟುಂಬಸ್ಥರು ಹೊಲದಲ್ಲಿ ಸೊಪ್ಪು ತರಲೆಂದು ಹೋದ ವೇಳೆ ಮನೆಯ ಹೊರಗಡೆ ಇಟ್ಟಿದ್ದ ಬೀಗದ ಕೀಲಿಯನ್ನು ಬಳಸಿಕೊಂಡು ಕಳ್ಳರು ನೇರವಾಗಿ ಒಳನುಗ್ಗಿದ್ದಾರೆ. ನಂತರ ಕಪಾಟಿನ ಬಾಗಿಲು ಹೊಡೆದು ಮನೆಯಲ್ಲಿದ್ದ ಬೆಲೆ ಬಾಳುವ ಆಭರಣಗಳು, ನಗದು ಹಾಗೆ ಪ್ರಮುಖ ಕಡತಗಳನ್ನ ಕದ್ದು ಪರಾರಿಯಾಗಿದ್ದಾರೆ.
ಈಗ ಬೆಳಿಗ್ಗೆ ಹೋದನು ಕೆಲಸಕ್ಕೆ, ನಾವು ಸಾಯಂಕಾಲ ಬರೋದು. ಬಂದಾಗ ನಮ್ಮ ಹೆಂಗಸರು ಫೋನ್ ಮಾಡಿದರು, ಬೀಗದ ಇಟ್ಟಿದ್ವಿ ನಾವು, ಅದು ಕಾಣಿಸ್ತಾ ಇಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಬಂದು ನೋಡಿದ್ವಿ, ಬೀಗ ಇರಲಿಲ್ಲ. ಅದಕ್ಕೋಸ್ಕರ ನಾವು ಬೀಗ ಒಡೆದು ಒಳಗೆ ಇದನ್ನು ತೆಗೆದುಬಿಟ್ಟು, ಚಿಲ್ಕನ್ನು ತೆಗೆದುಬಿಟ್ಟು ಒಳಗೆ ಹೋದ್ವಿ. ಹೋದ್ಮೇಲೆ ನೋಡಿದ್ವಿ ಸರ್ ನಾವೇ. ನೋಡಿದ್ಮೇಲೆ ನೋಡ್ತೀವಿ, ಬೀಗ ಬಾಗಿಲು ಬೀಗನೇ ಅದು ಮುಚ್ಚಿತ್ತು, ಹೊರಗಡೆ ಬೀಗ. ಅದನ್ನು ತೆಗೆದ್ವಿ. ತೆಗೆದ ಮೇಲೆ ತಿರ್ಗಿ ಮತ್ತೆ ಒಳಗೆ ನೋಡ್ತೀವಿ, ಎಲ್ಲ ಮುರಿದು ಎಲ್ಲ ಬಿಸಾಕಿ ಎಲ್ಲ ಬಂಗಾರ ಒಡವೆ, ಬೆಳ್ಳಿ ಬಂಗಾರ ಒಡವೆ, ಪತ್ರಗಳು ಅವೆಲ್ಲ ಇದ್ವು. ಎಲ್ಲ ತಗೊಂಡೋಗ್ಬಿಟ್ಟವ್ರೆ ಸರ್.
ಈ ಘಟನೆ ಕುರಿತು ತಿಪ್ಪೇಸ್ವಾಮಿ ನಾಯಕ ಪೊಲೀಸ್ನವರಿಗೆ ದೂರು ನೀಡಿದ್ದು, ಮಾಹಿತಿ ಪಡೆದ ತಕ್ಷಣ ಪಾವಗಡ ಪೊಲೀಸ್ ಠಾಣೆಯ ಪೇದೆ ನವೀನ್ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದಾರೆ. ಹಾಡಹಗಲೇ ಇಂತಹ ಕಳ್ಳತನ ನಡೆದಿರುವುದು ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ದಿನಗೂಲಿ ಮಾಡಿ ಬದುಕನ್ನ ಸಾಗಿಸ್ತಾ ಇರುವವರ ಮನೆಯಲ್ಲಿಯೇ ಈ ರೀತಿಯ ಘಟನೆ ನಡೆದರೆ ಇನ್ನು ಸಾಮಾನ್ಯ ಜನರ ಭದ್ರತೆ ಹೇಗೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಪಾವಗಡ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ತ್ವರಿತವಾಗಿ ಇತ್ತ ಗಮನ ಹರಿಸಿ ಕಳ್ಳರ ಸುಳಿವನ್ನ ಪತ್ತೆ ಹಚ್ಚಿ ನೊಂದ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕೆಂಬ ಆಗ್ರಹ ವ್ಯಕ್ತವಾಗಿದೆ. ನವೀನ್ ಕಿಲಾರ್ಲಹಳ್ಳಿ, TVN Pavagada.
ಬೀಗ ಅಲ್ಲಿ ಇಟ್ಟೋಗಿರ್ತೀವಿ.
ನಾನು ನಿಮಗೆ ಹೇಳೋದು ಅರ್ಥ ಆಗ್ತೈತಾ? ಅದು ಏನೇ ಇಟ್ಟಿದ್ರು ಒಡವೆ ಮನೇಲಿದ್ದಾಗ ಬೀಗನ ಈ ರೀತಿ ಎಲ್ಲರಿಗೂ ಕಾಣೋ ಜಾಗದಂಗೆ ನೀವು ಅಲ್ಲಿ ಇಟ್ಟೋದ್ರೆ ಅದು ವೆರಿ ಈಸಿ. ಕಳ್ಳನಿಗೆ ಮನೆ ಬೀಗ ಕೊಟ್ಟು ತಗೊಂಡೋಗಪ್ಪ ಅನ್ನೋ ರೀತಿ ಇದೆ. ನಿಮ್ ತಪ್ಪು ಅಲ್ವಾ? ಇದು ಇಟ್ಟೋಗೋದು ತಪ್ಪು ನಿಮ್ದಿದು, ಇಡ್ಲೇಬಾರ್ದು. ಇನ್ನೊಂದು ಬೀಗದ್ಕಿ ಈಗ ಎರಡು ಮೂರು ಬೀಗದ್ಕಿ ಬರ್ತಾವಪ್ಪ, ಒಂದು ಬೀಗಕ್ಕೆ ಎರಡು ಮೂರು ಬೀಗದ್ಕಿ ಬರ್ತವೆ. ಇದೇ ಬೀಗಕ್ಕೆ ಎರಡು ಮೂರು ಬೀಗದ್ಕಿ ಬರಲ್ವಾ?
ಬರ್ತಾವ ಸರ್, ಬಂದಿದೆ ಸರ್.
ಪ್ರೆಸ್ಟೀಜ್ ಇದಕ್ಕೆ ಎರಡು ಮೂರು ಕೀ ಬರ್ತವೆ. ಕಳ್ಕೊಂಡಿದ್ರೆ ಯಾವ್ದೋ ಒಂದು ಡೂಪ್ಲಿಕೇಟ್ ಮಾಡಿಸಿಕೊಂಡು ಅವರೊಂದು ನೀವು ಒಂದು ಇಟ್ಕೊಂಡು ಹೋಗ್ಬೇಕು. ಅದನ್ನ ಬಿಟ್ಬಿಟ್ಟು ನೀವು ಕೀ ಇಟ್ಟೋದ್ರೆ ಇದೇ ತರ ಆಗೋದು.